ಮಾನಹೀನರ ಸಂಘ ಏನು ಕೊಟ್ಟರು ಬೇಡ, ಮಾನ ಉಳ್ಳವರ ಸಂಘ ತಾ ಸಕ್ಕರೆ ಜನ ಸವಿದಂತ ಹೇಳಿ ಸರ್ವಜ್ಞ ಕವಿಗಳ ಮಾತು ಬಹಳ ಚಂದ ಹೇಳ್ಯಾರ.
ಹಾ ಯಾರಿವ ಹೇಳ್ಯಾರವ? ಇದೇ ಮಾತು ಯಾಕೆ ಹೇಳಿದ್ರು?
ತಮ್ಮ ಮಾನಿಗೇಡಿಗಳ ಸಂಘ ಬೆಳ್ಳಿ ಕೊಟ್ರ ಬೇಡ, ಬಂಗಾರ ಕೊಟ್ರ ಬೇಡ, ರೊಕ್ಕ ಕೊಟ್ರ ಬೇಡ,
ಹಾ ರೂಪಾಯಿ ಕೊಟ್ರು ಬೇಡ
ಇವು ಏನು ಕೊಟ್ರ ಸಹಿತ ಮಾನಿಗೇಡಿಗಳ ಸಂಘ ಬೇಡ ಅಂದಾರ ಅವರು.
ಅಂದಾರಿವ.
ಏನ ಮಾನ ಉಳ್ಳವರ ಸಂಘ ನಾವು ನೀವು ಎಲ್ಲಾರು ಮಾಡಿದೇವಪ್ಪ ಅಂತಂದ್ರ, ಬರೇ ಅವರ ಸಂಘ ಮಾಡಿದೆಪ್ಪ ಅಂತಂದ್ರ ಸಕ್ಕರೆ ಜನ ಸವಿದಂಗ ಆಕ್ಕದತ್ತ ಹೇಳಿ ಸರ್ವಜ್ಞ ಕವಿಗಳ ಮಾತು ಹೇಳ್ಯಾರ.
ಹಾ ಹೇಳಿ ಹೇಳ್ಯಾರಿವ.
ಇನ್ನೊಂದು ಮಾತು ಹೇಳ್ತಾರ, ಮನೆಗೆ ಮಾತ ತಂದವ ಮಗ ಅಲ್ಲ, ಮಾನಗೆಟ್ಟವಳ ಮಗಳಲ್ಲ.
ಏನ್ ಹೇಳ್ತಾರಿವ? ಹಾ
ಮನೆಗೆ ಮಾತ ತಂದವ ಮಗ ಅಲ್ಲ, ಮಾನಗೆಟ್ಟವಳ ಮಗಳಲ್ಲ.
ಹೌದು
ಬಾವಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌದಾ
ಎಂತ ತುಂಬಿದ ಸಭಾ ಯಾರು ಕೆಡಿಸಿ ಮಾತಾಡ್ತಾರ ಅವ್ರಿಗೆ ಮನುಷ್ಯನ ಅನ್ಲಕ್ಕ ಬರುದಿಲ್ಲ ಅಂತ ಜ್ಞಾನಿ ಮಾತು ಹೇಳ್ಯಾರ.
ಹೇಳ್ಯಾರಿವ.
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಹೌದಿಲ್ಲ.
ಇಲ್ಲ. ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಹೋದ ಪಾದದಾಗ ನಾವೊಂದು ಮಾತು ಹೇಳಿದೆವು.
ಹೆಂಗ್ರಿವ? ಏನ್ ಮಾತು ಹೇಳಿದ್ರಿವ?
ಕಲಬುರಗಿ ಮ್ಯಾಲಪ್ಪ ಅಂತಂದ್ರೆ ಇದೊಂದು ಸಣ್ಣ ಚೇರಿ ಇದ್ದಂಗ, ಮುಗುಳ್ ಮುಗುಳ್ಯಾಳ ಮ್ಯಾಲಪ್ಪ ಅಂತಂದ್ರೆ ಇದೊಂದು ದೊಡ್ಡ ಕೊಡ, ಜ್ಞಾನದ ಕೊಡ ಅಂದಿದೆ ನಾವು.
ಸಣ್ಣ ತುಂಬಿದ ಕೊಡ ಅಂದಿದ್ದೇವೆ ನಾವು.
ದೊಡ್ಡ ಕೊಡ ಅಂದ್ರೆ ಏನು? ದೊಡ್ಡ ಕೊಡ ಅಂದ್ರ ನನಗ ತಿಳಿಲಿಲ್ಲ ಅಂದ್ರ ಅವರು.
ಅಂದ್ರಿವ ಅವ್ರು ತಪ್ಪು ತಿಳ್ಕೊಂಡಾರ ಅವರು.
ಅಲ್ಲೋ ಹೆಂಗಪ್ಪ ಅಂತ ಕೇಳಿದ್ರ ಅದಕ್ಕ ವ್ಯತ್ಯಾಸ ಇರ್ತದ.
ಹಾ ಹಾ ಹೆಂಗ್ರಿವ? ಆಹಾ
ಯಾಕಪ್ಪ ಅಂತ ಕೇಳಿದ್ರ ಹೇಳಿದ್ರ ಅವರು.
ಯಾಕ್ರಿವ? ಏನತ್ತ?
ಏನು ಹೇಳಿದ್ರು, ನಿನ್ನೆ ರಾತ್ರಿ ಇವತ್ತು ಹಗಲಿ ಇವತ್ತ ರಾತ್ರಿ ಮಾಡೀವಿ, ಆ ಸ್ವಲ್ಪ ಹೆಂಗಪ್ಪ ಅಂತ ಕೇಳಿದ್ರ ಆ ಅಡೆತಡೆ ಆಗ್ತಾವು ಅಂತ ಹೇಳಿ
ಹಾ ಹಾ ಹೌದು ಹೇಳಿದ್ರಿವ ಮಾತವ್ರು.
ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ ನಾವು ಏನು ಮಾತಾಡಿ ಅನ್ನೋದು ಪಕ್ಕಾ ಕೇಳ್ಕೋಬೇಕದು.
ಯಾಕ್ರಿವ? ಆಹಾ
ಅದಕ್ಕೆ ನಾವು ದೊಡ್ಡ ಕೊಡ ಅಂದಿನ, ದೊಡ್ಡ ದ ಬೇರೆ ದ ಬೇರೆ, ಹೌದಿಲ್ಲ?
ಹೌದು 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 ಹೌದು
ದೊಡ್ಡ ಕೊಡ ಜ್ಞಾನದ ಕೊಡ, ಅಮೃತದ ಕೊಡ ಅಂದಿನ.
ಹಾ ಹಾ
ನಿಮಗ್ಯಾಕ ನಾ ದೊಡ್ಡ ಅನ್ಲಕ್ ಹೋಗಿಲ್ರಿ, ಹೌದಿಲ್ಲ?
ಹೌದು ಹೌದು ಹೌದು.
ಅದಕ್ಕೆ ಇರ್ಲಿ, ಇನ್ನೊಂದು ಮಾತು ಹೇಳಿದ್ರು ಅವರು.
ಏನ್ರಿವ?
ಇವತ್ತ ಅದು ಲಕ್ಷ್ಮಿಯವರ ಮಾತಿನ ಅರ್ಥ ಹೆಂಗೈತಿಪ್ಪ ಅಂತ ಕೇಳಿದ್ರೆ ಹೇಳಿದ್ರು ಅವರು, ಆ ಸಣ್ಣ ಚರಿಗಿನದ ಕರೆ ನಾವು ದೊಡ್ಡ ಕೊಡ ಇದ್ದರೂ ಸಹಿತ
ಏನತ್ರಿವ? ಹಾ ಹಾ ಬಾಗ್ ಬೇಕಾಗ್ಯದ.
ಭಾಗ ಬೇಕಾಗೈತಿ.
ಹೌದು.
ನೀವು ಚರಿಯಾಗ ಎಷ್ಟು ತುಂಬ್ಕೋತೀರಿ ತುಂಬ್ಕೋರಿ ಅಂದ್ರ ಅವರು.
ತುಮಕೂರು ಅಂದ್ರಿವ.
ಏನು ತುಂಬ್ಕೊಳ್ಳೋದು?
ಅವ್ರು ಏನಂದ್ರ ನನಗಂತೂ ರವಿ ಹತ್ಲಿಲ್ಲ ಅವರು. ಬರೇ ತುಮಕೋ ಅಂದ್ರ ಅವರು.
ನಿಮಗೆ ಎಷ್ಟು ಬೇಕಂತ ತುಂಬ್ಕೊ ಅಂದ್ರು.
ಹೌದು.
ಮೇಡಮರ ಚರಿಗೆ ಸಾಣದ ಅಂದಿನ ನಾನು.
ಹಾ ಹಾ
ಮುಗುಳ್ಯಾಳ ಮ್ಯಾಲ ದೊಡ್ಡ ಕೊಡ, ಕಲಬುರಗಿ ಮ್ಯಾಲ ಅಂದ್ರ ಸಣ್ಣ ಚೆರಿಗೆ.
ಹೌದಾ? ಚರಿಗೆ.
ಸಣ್ಣ ಚೆರಿಗೆ ಎಷ್ಟು ಇರ್ತದ ಅಷ್ಟೇ ತುಂಬ್ಕೋಬೇಕಾಗ್ತದ.
ಹೌದ್ ಹೌದ್.
ಹೌದಿಲ್ಲ?
ಹೌದ್.
ಅದಕ್ಕ ಇರ್ಲಿ, ನಮಗ ಎಷ್ಟು ಹತ್ತದ ನಮಗ ಎಷ್ಟು ಹರಕತ ಬಿದ್ದದ ನೋಡು.
ಇರ್ಲಿ. ಅಟ್ಟೆ ಬಾಗಿಸ್ಕೊಳ್ಳೋದು ನಾವು.
ಹೌದಿಲ್ಲ?
ಹೌದು.
ಪೂರ್ತಿ ಬಾಳ ಬಾಗ್ಸೊಂದಪ್ಪ ಅಂತಂದ್ರ ಅದು ಅರ್ಧ ಆಗಿ ಬಿಡ್ತದ ಹತ್ತಕೊಂಡ್ರೆ.
ಅರ್ಧ ಆಗ್ತದ್ರಿ ಇವ ಚೆಲ್ತದ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡುವಂತ ಹೆಂಗಪ್ಪ ಅಂತ ಕೇಳಿದ್ರ, ನನ್ನ ದೈವ ತಮ್ಮ ಬಹಳ ಚಂದ ಕುಂತದ.
ಅವಶ್ಯಕತೆ ಇಲ್ಲ. ಹೆಂಗ್ರಿವ? ಕುಂತದ್ರಿವ.
ಹೌದಿಲ್ಲ?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ತಾಯಿ ಬಳಗದವ್ರು ಹೆಂಗ ಕೂತಾರಪ್ಪ ಅಂತ ಕೇಳಿದ್ರ, ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮ ದತ್ತರಿಗೆ ಭಾಗಮ ಕುತ್ತಾಗ ಅದ ನಿಂತ ಕೈ ಮುಗಿಬೇಕನ್ಸ್ತದ ಅವ್ರು.
ಹೆಂಗ್ರಿವ? ಹೆಂಗ್ ಕೂತಾರಿವ? ಹಾ ಹಾ, ಗತ್ರಿಗೆ ಭಾಗ ಮೇನ್ ರ್ಯಾಕ್ ಗೊಚ್ಚ ಗೊತ್ತಿಲ್ಲ ನೀವ. ಹಾ ಹಾ,
ಏ ಅವ್ರಿಗೆ ತಂಡ ಎತ್ತದ.
ಹೌದ್ ಹೌದು, ಭಾಗ ಮೈಗೆ ಹತ್ತದನು.
ಹಂಗೆ ಹಂಗೆಲ್ಲ ಮಗನ ಅದು.
ಹೆಂಗ್ರಿವ?
ನಿನಗೊಂದು ಮಾತು ಹೇಳೋದದ.
ಏನ್ ಮಾತ?
ನಾವು ನೀವು ಏನು ಮಾಲಕತ್ತೆ ನೋಡಿದ ಪ್ರಪಂಚ, ಈ ಪ್ರಪಂಚ ಬೇರೆ ಅದ.
ಹೌದ್ ಹೌದ್. ಹೆಂಗ್ ಬೇರೆ ರೀವ?
ನಾವು ನೀವು ಮಾಡುವಂತ ಪ್ರಪಂಚ ಬೇರೆ ಅದ, ದೇವನ ದೇವತೆಗಳು ಮಾಡುವಂತ ಪ್ರಪಂಚ ಬೇರೆ ಅದ.
ಅದು ಹೆಂಗ್ರಿವ?
ದೇವನ ದೇವತೆಗಳ ಪ್ರಪಂಚ ಎಂತದು?
ಎಂತದ್ರಿವ?
ಒಂದು ಮಡಕ ಕುರಿ ನೀರಿಗೆ ಬಿಟ್ಟಿವಪ್ಪ ಅಂತಂದ್ರ, ಕುರಿ ಮಾರಿ ಏನಪ್ಪಾ ಅಂತ ಕೇಳಿದ್ರ, ಕಾಲಿಗೆ ರಾಡಿ ಹಚ್ಕೊಲಾರ ಕಲ್ಲು ಮೇಲೆ ಕಾಲಿಟ್ಟು ಹೊಟ್ಟೆ ತುಂಬಾ ನೀರು ಕೊಡದು ಹೊರದು ಬರ್ತದ.
ಹೌದಾ? ಆಹಾ,
ಇದು ಮೈಗೆ ರಾಡಿಗೆ ಹಚ್ಕೊಲಾರ ಅಂತ ಪ್ರಪಂಚ ಮಾಡುವಂತ ಪ್ರಪಂಚ ಯಾರ್ದ?
ಇದು ಯಾರ್ದ್ರಿವ?
ದೇವಾನ ದೇವತೆಗಳು.
ಹೌದ್ ಹೌದ್ ಹೌದ್.
ಇನ್ನ ಕರ್ತೇಲಿ ಮಾನವ್ರದ ಹಂಗಲ್ಲ.
ಹೆಂಗ್ರಿವ?
ಒಂದು ಮಡಕಿ ಎಮ್ಮಿ ಬಿಟ್ಟು ನೋಡ್ರಿ ನೀವು, ಏನ್ ಮಾಡ್ತದೈತಿ ಇದು ಎಮ್ಮಿ?
ಹಾ ಹಾ, ಅದು ಫಸ್ಟಿಗೆ ನೀರ್ ಕುಡಿಯಲ್ರಿವ, ಒಳಗ್ ಬಿದ್ದು ಉಚ್ಚಿ ಒಯ್ದು ಹೆಂಡಿ ಹಾಕಿ ಕಲಕ್ ಮಾಡಿ ಬರಾವತ್ತ ನೀರ್ ಕುಡಿದು ಬರ್ತದ್ರಿ ಅದು.
ಏನ್ ಮಾಡ್ತದ? ಇಟ್ಟ ಹೊಲಸು ಪ್ರಪಂಚ ಈ ಕರ್ತೇಲಿ ಮಾನವ್ರದೈತಿ ತಮ್ಮ.
ಹಾ, ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಅವ್ರು ಮಾಡುವಂತ ಭಕ್ತಿ ನಾವ್ ಮಾಡುವಂತ ಭಕ್ತಿ ಒಳಗ ಬಹಳ ಫರಕ್ ಅದ.
ಹೆಂಗ್ರಿವ? ಹೆಂಗ್ ಪರ್ಕದ್ರಿವ?
ಯಾವ ತಮ್ಮ ಇದೇ ಅರಕೇರಿ ಸಿದ್ದಪ್ಪ ಮಹಾರಾಜರು ಪ್ರಥಮದೊಳಗ ಚಟ್ಟಿ ಜಾತ್ರೆ ಯಾರು ನಿರ್ಮಾಣ ಮಾಡಿದ್ರು?
ಹಾ, ಯಾರಿವ?
ಅದೇ ಅರಿಕೇರಿ ಸಿದ್ದಪ್ಪ ಮಹಾರಾಜರು.
ಹೌದ್ ಹೌದ್.
ಅಂಶದ ಮುತ್ಯನ ಸೇವಾ ಮಾಡ್ತಿರು, ಅಂಶದ ಮುತ್ಯನ ಭಕ್ತಿ ಮಾಡ್ತಿರು.
ಹಾ,
ಒಂದು ದಿವಸ ಏನಾಯ್ತು, ಸಿದ್ದಪ್ಪ ಮಹಾರಾಜರು ವಿಚಾರ ಮಾಡಿದ್ರು, ಭಕ್ತರಿಗೆಲ್ಲರಿಗೂ ಕರಿಗಡಬ ತುಪ್ಪ ಊಟಕ್ಕೂ ಕೊಡ್ಬೇಕಂತೇಳಿ ಕರಿಗಡಬ ತುಪ್ಪ ಊಟ ಕೊಟ್ರು.
ಏನಂತ್ರಿವ? ಹೌದು.
ಊಟಕ್ಕೂ ಕೊಟ್ಟ ಟೈಮದೊಳಗ ತುಪ್ಪ ಎಲ್ಲ ಖಾಲಿಯಾಗಿ ಬಿಡ್ತು.
ಹೌದ್.
ಸಿದ್ದಪ್ಪ ಮಹಾರಾಜರು ಮನದೊಳಗ ವಿಚಾರ ಮಾಡ್ತಾರ, ಬರೇ ಕರಿಗಡಬ ಅಷ್ಟೇ ಊಟಕ್ಕೂ ಕೊಟ್ಟಿವಪ್ಪ ಅಂತಂದ್ರ ನಮ್ಮ ಕುಲಕ್ಕ ಕುಂದ ಬಂದಿತ್ತು, ಜಾಡಿಗೆ ಬಟ್ಟ ಬಂದಿತ್ತು ಅಂತ ತಿಳ್ಕೊಂಡು ಏನ್ ಮಾಡಿದ, ಅಮ್ಮಗೆ ಧ್ಯಾನ ಮಾಡಿ ನೀರು ಬಿಂದಿಗೆ ಕೈಯಾಗ ಹಿಡಿದು ಬಾವಿ ಒಳಗಿನ ನೀರು ತಂದು ತುಪ್ಪ ಮಾಡುವ ನಿಶಾನ ಆಗಿನ ಕಾಲಕ್ಕೆ ಸಿದ್ದಪ್ಪ ಮಹಾರಾಜರು.
ಏನಂತ್ರಿವ? ಹಾ, ಏನ್ ಮಾಡಿದಾರಿವ? ಹೌದ್ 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 ಹೌದ್.
ನೋಡ್ರಿ, ಆಗಿನ ಕಾಲಕ್ಕೆ ಸಿದ್ದಪ್ಪ ಮಹಾರಾಜರು ಅಮೋಕ್ಷದನ ಭಕ್ತಿ ಮಾಡ್ಯಾರ, ನೀರು ಹೋಗಿ ತುಪ್ಪ ಆಗ್ಯದ.
ಹಾ, ತುಪ್ಪ ಆಗ್ಯದ್ರಿವ.
ಈ ಸದ ಅವ್ರನ್ನ ಕಂಡು ನಾವು ನೀವು ಎಲ್ಲಾರು ಭಕ್ತಿ ಮಾಡ್ಲಕತ್ತಿದೇವು.
ಹೌದ್ ಹೌದ್.
ಆ ನಮ್ಮದು ಅಂಶದ ಮತ್ತೆ ಹೆಸರು ಏನ ನೀರು ಬಾಟ್ಲಿನ ತುಪ್ಪ ಆಗ್ತದೇನೋ?
ನಮ್ಮದು ತುಪ್ಪ ಆಗಂಗಿಲ್ರಿವ, ರೊಜ್ಜ ಆಗ್ತದ್ರಿವ ರಾಡಿ.
ಆ ಯಾಕ ಅವರೇ ಭಕ್ತಿ ಮಾಡ್ಯಾರ ಕರೆ ನಾವೇ ಭಕ್ತಿ ಅವ್ರದೇ ಯಾಕ ನೀರ್ ಹೋಗಿ ತುಪ್ಪ ಆಗ್ಬೇಕಾಗ್ಯದ, ನಮ್ಮದೇ ಯಾಕ ನೀರ್ ಹೋಗಿ ತುಪ್ಪ ಆಗುದಿಲ್ಲ?
ಆಹಾ, ಯಾಕ್ರಿವ?
ಇದು ತಿಳಿಬೇಕಯ್ಯ.
ತಿಳಿಬೇಕಾಗಿದೆ ಇದು.
ನಾವ್ ಮಾಡೋ ಭಕ್ತಿ ಡಾಂಬಿಕ ಭಕ್ತಿ ಅದ.
ಧಾರ್ಮಿಕ ಭಕ್ತಿ.
ಹೆಂಗ?
ಹೆಂಗ್ರಿವ?
ಇವತ್ತೊಂದು ದೇವ್ರ ಗುಡಿ ಒಳಗ ನೀ ದರ್ಶನ ಪಡ್ಕೊಳಕ ಹೋಗ್ತಿ, ಗುಡಿ ಹೊರಗ ಪಾದರಕ್ಷೆ ಬಿಟ್ಟು ಗುಡಿ ಒಳಗ ಹೋಗ್ತಿ, ನಿನ್ನ ಶರೀರ ಎಲ್ಲ ದೇವ್ರ ಮುಂದೆ ಇರ್ತದ, ಕರೆ ಮನುಷ್ಯಲ್ಲಿ ಇರ್ತದತ್ತೀನಿ.
ಹಾ ಹಾ ಹೌದಾ? ಹೊರಗ್ ಬಿಟ್ಟಿರ್ತಕ್ಕಂತ ಯಾರು ಚಪ್ಪಲ್ ಮೇಲ್ರಿವ
ಅಂದ್ರ ದೇವ್ರಿಗೆ ಬಂದಾರ ಯಾರು ಹಾಯ್ಕೊಂಡು ಹೋಗಿರುತ್ತೇಳಿ.
ತುಳುಗು ಮಾಡ್ತಾರ. ಮಾನ್ಯನೇ ತಂದೇನಿ.
ಎಂತ ಭಕ್ತಿ ಮಾಡ್ಯಾರ ಭಗವಂತ ಹೊಲಿ ಅಂದ್ರ ಹೊಲಿತಾನ, ಹೌದಿಲ್ಲ?
ಜಾಡ್ಸಿ ಒದಿತಾನವ. ಹೌದ್.
ಯಾಕಪ್ಪ ಅಂತ ಕೇಳಿದ್ರ, ಇರಿಬಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ ಶ್ರೇಷ್ಠವಾದಂತ ಮಾನವ ಜನ್ಮ ಅರಿವಿನ ಜನ್ಮಕ್ಕೆ ಬಂದಿದೆಯಪ್ಪ ಅಂತಂದ್ರ ಆ ಭಗವಂತಗ ನಾವು ನೀವೆಲ್ಲರೂ ಅರು ಹಿಡಿದು ನಡಿಬೇಕಾಗೈತಿ.
ಯಾಕ್ರಿವ? ಹೌದ್. ಏನ್ ಮಾಡ್ಬೇಕ್ರಿವ? ಹೌದ್. ನಡಿಬೇಕು.
ಇರ್ಲಿ ತಮ್ಮ, ಯಾವ ನಡೆದಾಡೋ ದೇವರು, ಕಣ್ಣಿಗೆ ಕಾಣೋ ದೇವರು, ನಮ್ಮನ್ನ ನಿಮ್ಮನ್ನ ಅಗಲಿ ಹೋಗಿರ್ತಕ್ಕಂಥವ್ರು.
ಯಾರಿವ?
ನಮ್ಮ ಮಟ್ಟ ಮನೆ ಒಳಗ ಗಾನ ತೀರದ ಕೋಗಿಲೆ ಎನಿಸಿಕೊಂಡು ಹೋದ್ರು ಯಾರು?
ಯಾರಿವ?
ನನ್ನಪ್ಪ ಮನಿಮಿ ಮದಗೊಂಡ ಮಹಾರಾಜರು.
ಹೌದ್ ಹೌದ್.
ಮನಿಮಿ ಮದಗೊಂಡ ಮಹಾರಾಜರು ಒಂದು ಪದ್ಯ ಬರ್ದಾರ ಅವರು.
ಹೆಂಗ್ ಬರ್ದಾರಿವ?
ಹೆಂಗ ಪದ್ಯ ಬರ್ದಾರಪ್ಪ ಅಂತ ಕೇಳಿದ್ರ, ಇದು ಏನ ನಮ್ಮ ಮೂರು ಮೊಳ ಶರೀರ ಅದ ನೋಡು, ಈ ಶರೀರಕ್ಕೆ ಅನುಗುಣವಾಗಿ ಒಂದು ಪದ್ಯ ಬರದಾರ.
ಹಾ ಹಾ ಹೌದ್ ಹೌದ್. ಏನ್ ಬರ್ದಾರಿವ?
ಹೆಂಗ ಕೇಳು.
ಬರ್ಲೆ. ಹೌದ್.
ಇರ್ಲಿ, ಹೆಂಗ? ಅಂಗಿ ಹಳಿದಾದರು ಹರಿಲಿಲ್ಲ ನಿಮದ ಗುಂಡಿ, ಅಂಗಿ ಹಳೇದಾದರು ಹರಿವಲ್ಲ ನಿಂದ ಗುಂಡಿ, ನಿನಗ ಹೆಂಗಾದರೂ ಉಚ್ಚುದರ ಮನೆ ಕಂಡೆ, ನಿನಗ ಹೆಂಗಾದರೂ ಉಚ್ಚುದರ ಮನೆ ಕಂಡೆ. ಇಪ್ಪತ್ತೈದು ವರ್ಷದೊಳಗ ಬಾಳೆತ್ತ ನಿನಗ ತಿಂಡಿ ತಿಂಡಿ ತಿಂಡಿ. ಇಪ್ಪತ್ತೈದು ವರ್ಷದೊಳಗ ಬಾಳಿತ್ತ ನಿನಗ ತಿಂಡಿ.
ತಿಂಡಿ.
ಅವ್ರು ಮೇಡಮ್ ಅವ್ರು ಹೇಳ್ದಂಗ ತಿಂಡಿ ಒಳಗೆ ಬಹಳ ಫರಕ್.
ಬಾಳ ಪರ್ಕ್ ಅದಾವ್ರಿ ಇವ.
ಹೌದಿಲ್ಲ?
ಹಾ.
ಉತ್ತರ ಕರ್ನಾಟಕ ಕಡೆ ಬಂದೆಪ್ಪ ಅಂತಂದ್ರ ಮುಂಜಾನೆ ಮಾಡೋದಕ್ಕ ನಾಷ್ಟ ಅಂತೇವು.
ನಾಷ್ಟ.
ಇದೇ ನಾಷ್ಟ ಬೆಂಗಳೂರು ಸೈಡ್ ಹೋಯ್ತಪ್ಪ ಅಂತಂದ್ರ ನಾಷ್ಟ ಹೋಗಿ ತಿಂಡಿ ಆಗ್ತದ.
ತಿಂಡಿ ಆತದ್ರಿ ಇವ ಅಲ್ಲಿ.
ಹೌದಿಲ್ಲ?
ಹಾ.
ಆ ಉತ್ತರ ಕರ್ನಾಟಕ ಕಡೆ ತಿಂಡಿ ಅಂದೆಪ್ಪ ಅಂತಂದ್ರ ಏನಾಗ್ತದ?
ಗ್ಯಾಪಿಗೆ ಯಾವ ಆತದ್ರಿ ಇವ.
ಹೌದಿಲ್ಲ?
ಹಾ.
ಹಂಗ ಯಾಕಪ್ಪ ಅದಕ್ಕೆ ಅಂದ್ರೆ ಹಿಂಗ ಫರಕ್ ಅದಾವತ್ತ.
ಹಾ. ಬಾಳ ಪರ್ಕ್ ಅದಾವ.
ಆ ಹೆಂಗ ಮುಂದ ಇಪ್ಪತ್ತೈದು ವರ್ಷದೊಳಗ ಬಾಳೆತ್ತ ನಿನಗ ತಿಂಡಿ, ಲಗ್ನದೊಳಗ ಕೊಟ್ಟಾರ ರೊಕ್ಕಿನ ದಂಡೆ.
ಹೆಂಗ್ರಿವ?
ಹೆಂಡತಿ ಮನೆಗೆ ಬಂದ ಕಟ್ಟಗೊಂಡ ದಾಂಡೆ, ಹೆಂಡತಿ ಮನೆಗೆ ಬಂದ ಕಟ್ಟಗೊಂಡ ದಾಂಡೆ, ಹೆಂಡತಿ ಮಕ್ಕ ನೋಡಿ ಒಣಗ್ಯಾದ ನಿನ್ನ ಸೊಂಡೆ, ಹೆಂಡತಿ ಮಕ್ಕ ನೋಡಿ ಒಣಗ್ಯಾದ ನಿನ್ನ ಸೊಂಡೆ, ಹಾಗೆ ಹಳೆ ಹರಿವುದು ನಿಂದ ಗೊಂಡೆ, ಹಾಗೆ ಹಳೆ ಹರಿವುದು ನಿಂದ ಗೊಂಡೆ, ನಿನಗ ಹೆಂಗಾದರೂ ಹುಚ್ಚೋದರ ಮೈಕೊಂಡೆ, ನಿನಗ ಹೆಂಗಾದರೂ ಹುಚ್ಚುತ್ತರ ಮನಿಕೊಂಡೆ. ತಮ್ಮ,
ಏನಾಯ್ತವ?
ಅಂಗಿ ಅಂದ್ರ ನಿನ್ನ ಪ್ರಕಾರ ಯಾವುದು?
ನಾ ಹಾಕೊಂಡಿಲ್ಲ ಈ ಹಂಗೆವ.
ಏ ಅಂಗಿ ಅಂದ್ರ ಈ ಅಂಗಿ ಅಲ್ಲ ಮಗನ.
ಹಾ ಹಾ.
ನಮ್ಮ ಶರೀರದೊಳಗ ಏಳು ತರಪ ಚರ್ಮ ಅದ.
ಚರ್ಮದ.
ಆ ಚರ್ಮಕ್ಕ ಅಂಗಿ ಅಂತ ಹೇಳಿ ಮದ್ಕೊಂಡು ಮುತ್ತವರು.
ಕರ್ದಾರಿವ.
ಹೌದಿಲ್ಲ?
ಹೌದೌದು.
ಏಳು ತರಮ ಚರ್ಮ ನೀ ನೋಡಿದಿ ಯಾವಾಗ?
ನಾ ನೋಡಿನವ. ಮೊನ್ನೆ ಕ್ಯೂರ್ ಆಗಿ ಸಿಜರಿಂಗ್ ಆಯ್ತು.
ಅಲ್ಲ, ಸಿಜರಿಂಗ್ ಆದ ಟೈಮ್ ನಿನ್ನೆ ಕಲಿ ಬಿಡ್ತಾರೋ
ಹಾ. ಒಂದ್ ಕುರ್ಸಾಲಿ ಹಿಡಿಯೋ ಮಾಡ್ಕೊಂಡ್ ದೂರ ನಿಂತು.
ಇಬ್ರು ಶೇನಿಯರ್ ಇದಿರ್ತದ. ಅದಕ್ಕ ಇರ್ಲಿ.
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಯಾಕೆ ಈ ರೀತಿ ಮಾತಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಹಗಲಿ ಕಾರ್ಯಕ್ರಮ ಇತ್ತಪ್ಪ ಅಂತಂದ್ರ ಏನ್ ಅನ್ಸುದಿಲ್ಲ.
ಹೆಂಗ್ರಿವ? ಯಾಕ್ರಿವ? ಹೌ ಹೌದು.
ಇದು ರಾತ್ರಿ ಕಾರ್ಯಕ್ರಮಪ್ಪ ಅಂತಂದ್ರ ಸ್ವಲ್ಪ ನಿದ್ದೆ ಜುಳುಕ್ ಆಯ್ತದ.
ಆಯ್ತದ್ರಿವ.
ಆಕಿ ನಿದ್ರಾದೇವತೆ ಬಂತಪ್ಪ ಅಂತಂದ್ರ
ಹೆಡಕಿಡ್ತಾಳ ಗೊತ್ತಾಳ್ರಿವ. ಹಿಂಗ್ ಮಾಡ್ತಾ.
ಇರ್ಲಿ, ಆ ಹಂಗಾಗ್ತದ.
ಹೌದಾ? ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಇಲ್ಲಿ ಕೂಡಿರ್ತಕ್ಕಂತ ಅನ್ನನ ಬಳಕ ಮತ್ತ ತಂದಿ ಬಳಗಕ್ಕ ಒಂದು ವಿನಂತಿ ಮಾತು ಹೇಳೋದದ.
ಹಾ. ಏನ್ ಹೇಳಿದ್ರಿವ? ಏನ್ ವಿನಂತಿ ಮಾತಾ?
ಏನು ವಿನಂತಿ ಮಾತು ಹೇಳೋದಪ್ಪ ಅಂತ ಕೇಳಿದ್ರ, ನೀವು ಯಾರ್ಯಾರು ದಾರು ಕುಡಿದು, ಮಟಗಾಡೋದು, ಸಿಗರೇಟ್ ಸೇದೋದು, ಗುಟಕ ತಿನ್ನೋದು, ಇವು ಏನು ದುಷ್ಟ ಚಟ ನಿಮ್ಮ ಬಲ್ಲಿದ ನೋಡು.
ಏನ್ರಿವ? ಹಾ. ಹೌದಾ?
ಇವು ಏನು ಮಾಡಕತ್ತಿರ, ದಯವಿಟ್ಟು ಕಲಬುರಗಿ ಸಂಘದ ಕೈ ಮುದಿ ಕೇಳ್ಕೋತೀನಿ, ಇವತ್ತಿಗೆ ಅದು ಎಲ್ಲ ಚಟ ಬಿಟ್ಟು ಬಿಡ್ರಿ.
ಹಾ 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 ಹಾ.
ಯಾಕಪ್ಪ ಅಂತ ಕೇಳಿದ್ರ ಹೇಳೋದದ.
ಯಾಕ್ರಿವ? ಏನತ್ತ?
ಸತಿಪತಿ ಏನಾಗಿತ್ತು?
ಏನಾಗಿತ್ತು?
ಒಂದು ಊರೊಳಗಿದ್ದರು, ಅವರಿಗೆ ಬಡತನ ಪರಿಸ್ಥಿತಿ ಇತ್ತು.
ಹಾ ಇತ್ತು.
ಅವರಿಗೆ ನಾಲ್ಕೈದು ಮಂದಿ ಹೆಣ್ಣು ಮಕ್ಕಳು ಇದ್ದರು.
ಹೌದು.
ಗಂಡ ಬಹಳ ಕುಡಿತಿದ್ದ ತಮ್ಮ.
ಹೌದು ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ಕುಡಿಬ್ಯಾಡ, ನೀ ಹಿಂಗ್ ಕುಡಿದಪ್ಪ ಅಂತಂದ್ರ ನಮ್ಮ ಸಂಸಾರ ಹಾಳಾಗ್ತದ.
ಏನತ್ರಿವ? ಬೀದಿಗೆ ತರ್ತಿ.
ನಾಲ್ಕೈದು ಮಂದಿ ಹೆಣ್ಣು ಮಕ್ಕಳದ, ಅವರಿಗೆ ಮನಿ ದಾಟಿಸ್ಬೇಕಾಗ್ಯದ, ಕೊಡ್ಬೇಕಾಗ್ಯದ, ಕುಡಿಬ್ಯಾಡ ಅಂದಗಳೇನ ಅವ ಏನ್ ಹೇಳ್ತಾನ ಗೊತ್ತೇನು?
ಹೌದು ಹೌದು ಹೌದು. ಹಾ ಹಾ. ಏನತ್ರಿವ?
ಏನ್ ಹೇಳ್ತಾನೆ ಕೇಳು.
ಏನತ್ರಿವ?
ಅಂತಾರ ಕೊಡಕ ಕೊಡಕ ಕುಡಿಯಕ ಕೊಡ್ತಾರೇನ ರೊಕ್ಕ, ಅಂತೀರಿ ಕುಡಕ ಕುಡಕ ಕುಡಿಯಕ ನೀವ ಕೊಡುತ್ತೀರೇನ ರೊಕ್ಕ. ನಮ್ಮ ಮಾತು ನನ್ನ ರೊಕ್ಕ, ನನ್ನ ಮಾತು ನನ್ನ ರೊಕ್ಕ, ಮಂದಿಗೆ ಹೆದರಿ ಸಾಯುವುದ್ಯಾಕ? ಅಂತೀರಿ ಕೊಡಕ ಕೊಡಕ ಕುಡಿಯಕ ಕೊಡ್ತೀರೇನ ರೊಕ್ಕ, ಅಂತಾರ ಕೊಡಕ ಕೊಡಕ ಕುಡಿಯಕ ನೀವು ಕೊಡ್ತೀರೇನ ರೊಕ್ಕ ರೊಕ್ಕ. ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಸಿದ್ದರಾಮಯ್ಯ ಸಾಹೇಬ್ರು ಎರಡ್ ಸಾವಿರ ರೂಪಾಯಿ
ಯಾಕ್ರಿವ? ನೋಟ
ಬಿಟ್ಟು ಬಿಟ್ಟಾರು.
ಮತ್ತಪ್ಪ ಹುಲಿ.
ಹೋಗಬೇಡ, ಅವ್ರ ಮನಸ್ಸು ನೋಡನಿ.
ಹೌದು. ಆಯ್ತು ತನಕ ಅಂತ ಇಲ್ಲೇ ಇದ್ರಿಗೆ. ಹಾ ಹಾ.
ಇರ್ಲಿ, ಹಂಗೇನಿಲ್ಲ.
ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರೆ ದಯವಿಟ್ಟು ಯಾರು ತಪ್ಪ ತಿಳ್ಕೊಬೇಡ್ರಿ. ನಿಮ್ಮ ಮನೆ ಮಕ್ಕಳಾಗಿ ಮಾತಾಡ್ತಿರ್ತೇವೆ, ತಪ್ಪು ಅಂತಕ್ಕಂಥದ್ದು ಬದಿ ಒತ್ತಿ ಒಪ್ಪು ಅಂತಕ್ಕಂಥದ್ದು ಹೊತ್ತು ಒಂಡುವರೆಗೆ ಎತ್ತಿ ಸ್ವೀಕಾರ ಮಾಡ್ತಿರತ್ತ ಆತ್ಮವಿಶ್ವಾಸ.
ಹಾ ಹಾ. ಎತ್ ಹಿಡೀರಿ, ನಮ್ಮಲ್ಲಿ ಐತಿ.
ಹೌದಿಲ್ಲ?
ಹೌದು.
ನನಗೆ ಎತ್ಕೋದ ಕಡೆ ಮೇಡಮ್ ಹೆಂಗೆ ಎತ್ತಾರ ನನಗೆ ಗೊತ್ತಿಲ್ಲ ಅವ್ರು.
ಹಾ ಹಾ.
ಹೌದಿಲ್ಲ? ಹೇಳಿದ್ರು ಅವ್ರು, ದೈದವ್ರು ಏನ್ ಹೇಳಿದ್ರು?
ಏನಂತ್ರಿವ?
ಆ ಮುಗುಳ್ಯಾಳ ಮ್ಯಾಳಪ್ಪ ಅಂತಂದ್ರೆ ಇದೊಂದು ಆನೆ ಇದ್ದಂಗ ಅಂದಾರ ಅವ್ರು.
ಆನಿದ್ದಂಗ.
ಅದು ಮುಗುಳ್ಯಾಳ ಮ್ಯಾಳ ಆನಿ, ಕಲಬುರಗಿ ಮ್ಯಾಳ ಸಾಣದ ಒಂದು ಇರಿ ಬಿದ್ದಂಗ ಇದು.
ಇರಿವಿ.
ಹೌದಿಲ್ಲ?
ಹಾ.
ಅಂಕುಶ. ಹಾ, ಅದಕ್ಕ ಇರ್ಲಿ, ಇದು ನಾ ಹೇಳಕತ್ತೀನಿ ಇರಿ ಅನ್ನೋದು ಅವ್ರು ಹೇಳಿದಂದಿಲ್ಲ.
ಅಂಕುಶ. ಇರ್ಲಿ. ಹಾ ಹಾ. ಹೌದು.
ಅದಕ್ಕೆ ಇಲ್ಲಿ ಹೆಂಗಪ್ಪ ಅದಕ್ಕೆ ಕೇಳಿದ್ರ ನಾ ತಾಯಂದಿರು ಬಾಳ ಚಂದ ಕೂತಾರ.
ಹೆಂಗ್ರಿವ?
ಇದೊಂದು ಸಂದ ಮುಗಿಸಿ ಇನ್ನೊಂದ್ ಸಂದ ನಾ ಬರಬಾರ್ದ, ಇವ್ರೇನ್ ಈ ಕಂಪನಿ ಕುಂದಿರ್ತದತ್ತ ನನಗೆ ನಂಬಿಕೆ ಇಲ್ಲ.
ಎದ್ ಹೋತಂದ್ರಿ ಅವ ಕಂಪನಿ.
ಯಾಕಂತ ಕೇಳ್ರಿ ಹೇಳ್ದ, ಅವ್ರ ನಸಗನಾಗ್ಯದ ಅಡಿಗೆ ಮಾಡ್ಬೇಕು ಮಗನ, ಸ್ವಲ್ಪ ನಿದ್ದೆ ಆಗ್ಬೇಕಾಗ್ಯದ.
ಯಾಕ್ರಿವ? ಹೌದ್ ಹೌದ್ ಹೌದು. ಹೌದು.
ಇರ್ಲಿ, ತಾಯಂದಿರಿಗೆ ಏನು ಹೇಳ್ದದಪ್ಪ ಅಂತ ಕೇಳಿದ್ರ ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದಂದ್ರೆ ಏನು ಮಾಡಬೇಕು?
ಏನ್ ಹೇಳಿದ್ರಿವ? ಒಟ್ಟ ಮಗನಿಗೆ ಲಗ್ನ ಮಾಡಬಾರ್ದು.
ಆ?
ಒಟ್ಟ ಮಗನಿಗೆ ಲಗ್ನ.